ಎಷ್ಟು ಕಲರ್ದಲ್ಲಿದೆ. ಯಾವುದೇ ಥರದ ರಾಸಾಯನಿಕ ಗೊಬ್ಬರ ಇದಕ್ಕೆ ನಾವು ಬಳಸಿಲ್ಲ. ನಾಟಿ ಮಾಡಬೇಕಾದ್ರೆ 10 kg ಅರ್ಗೋ ಪವರು. ನಂದಿದು ಒಟ್ಟು 30 ಗುಂಟೆ ಇದೆ ಭತ್ತದ ಏರಿಯಾದ. 30 ಗುಂಟೆ ಮೇಲ್ಗಡೆ ಗದ್ದೆದು ಇದು ಇವಾಗ ಮಧ್ಯ ಗದ್ದೆ, ಕೆಳಗಡೆ ಒಂದು ಗದ್ದೆ ಇದೆ. 30 ಗುಂಟೆಗೆ 10 kg ಅರ್ಗೋ ಪವರು, ಅದ್ರ ಜೊತೆಗೆ ವರ್ಮಿ ಕಂಪೋಸ್ಟ್ ಎರೆಹುಳು ಗೊಬ್ಬರ ಜೊತೆ ಮಿಕ್ಸ್ ಮಾಡಿ ಪ್ಲ್ಯಾಂಟಿಂಗ್ ಮಾಡಬೇಕಾದ್ರೆ ಎರಚಿದ್ದೆ. ಎರಚಿ ನಾಟಿ ಮಾಡಿದ್ದು. ನಂತರ ನಾಟಿ ಮಾಡಿ 10 ದಿನಕ್ಕೆ 19, 21ನೇ ತಾರೀಕಿಗೆ ವೆಜ್ ಪವರು, ಗ್ರೀನ್ ಗೋಲ್ಡು ಡ್ರಂಚಿಂಗು ಮಾಡಿದ್ದು, ಸ್ಪ್ರೇನು ಮಾಡಿದ್ದು. ನೀವು ನೋಡ್ಬೋದು ಈಗ ಭತ್ತನ ನೋಡಿ, ಎಲ್ಲ ಎಲ್ಲ ಒಂದೇ ಥರ ಭತ್ತ ನೀವು ನೋಡ್ಬೋದು. ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ. ಕಲರು ಕಳ್ಕೊಂಡಿಲ್ಲ. ಯಾವುದೇ ಥರ ಹುಳ ಆಗಲಿ, ಇನ್ನೊಂದು ಯಾವುದೂ ರೋಗು ಏನೂ ಚಿಕ್ಕೆ ಮಚ್ಚೆ ಚುಕ್ಕೆ ಏನೂ ಇಲ್ಲ. ನೋಡ್ಬೋದು ನೀವು ಇಲ್ಲಿ ನೋಡಿ. ಸತತ ಮೂರನೇ ವರ್ಷನ ಬಳಸ್ತಾ ಇರೋದು ಭತ್ತಕ್ಕೆ. ಕಬ್ಬಿಗೆ ಬಳಸ್ತಾ ಇರೋದು 4 ವರ್ಷ ಮುಗಿತು, ಈ ವರ್ಷ 5ನೇ ವರ್ಷ ಬಳಸ್ತಾ ಇರೋದು ನಾನು. ನೋಡ್ಬೋದು ನೋಡಿ ಭತ್ತ ಹೆಂಗೆ ಚೆನ್ನಾಗಿದೆ. ಸಾಲಿಂದ ಸಾಲು ಕೂಡಿದೆ. ಇವಾಗ ಔಷಧಿ ಹೊಡಿಬೇಕಾ ಕೂಡಿರ್ಕಿಲ್ಲ. ನೋಡಿ ಮರಿಗಳ ಸಂಖ್ಯೆ ಹೆಂಗೆ ಬಂದಿದೆ. ಯಾವುದೂ ಒಂದು ಚಿಕ್ಕೆ ಇಲ್ಲ, ಏನಿಲ್ಲ, ಯಾವುದೋ ಒಂದು ರೋಗದ ಸಿಂಪ್ಟಮ್ಸ್ ಏನೂ ಇಲ್ಲ. ಇವಾಗ ಇನ್ನೂ ಸ್ಪ್ರೇ ಮಾಡಬೇಕು ಇದಕ್ಕೆ. ವೆಜ್ ಇದು ರಕ್ಷಕ್ ಪವರು ಎಲ್ಲ ಸ್ಪ್ರೇ ಮಾಡೋದಿದೆ. ಗ್ರೋತಿಗೆ ಯಾವುದೂ ಕೊಟ್ಟಿಲ್ಲ ನಾವು, ಮಳೆ ಇರೋದ್ರಿಂದ ಇವಾಗ ಇದು ಮಾಡಬೇಕು. ಇಲ್ಲಿ ನೋಡಿ ಕೆಮಿಕಲ್ದವ್ರದ್ದು ನಮ್ಮದು ಡಿಫ್ರೆನ್ಸ್ ತೋರಿಸ್ತೀನಿ. ಇಲ್ಲಿಗೆ ಮುಗೀತು ನಮ್ಮದಿದು, ತವರಿಗೆ ನಮ್ಮದು ಮುಗೀತು. ನೋಡಿ ಕೆಮಿಕಲ್ದಿದು, ಕೆಮಿಕಲ್ದವ್ರದ್ದು ನೋಡಿ, ಅವ್ರದ್ದು ಗ್ರೋತೇ ಆಗಿಲ್ಲ ನಮ್ಗಿಂತ ಮುಂಚೆ ಇದು. ನೋಡಿ ಹೆಂಗೆ ಹಳದಿ ಹಳದಿ ಕಾಣಿಸ್ತಾ ಇದೆ ನೋಡಿ ಇವ್ರದ್ದು. ಇಲ್ಲಿ ಎಲ್ಲ ಹಳದಿ ಆಗುತ್ತೆ ನೋಡಿ, ಇಲ್ಲಿ ಹಳದಿ ಇದೆ, ಚಿಕ್ಕೆ ಕಾಣಿಸ್ತಾ ಇದೆ ನೋಡಿ ಇಲ್ಲಿ ಚಿಕ್ಕೆ ಡಿಸೀಸು ನೋಡಿ ಇಲ್ಲಿ ತೋರಿಸ್ತೇನೆ ನಿಮಗೆ ಹಳದಿ ಆಗಿರೋದು. ಇದು ನಮ್ಮದಿದು, ಇದು ನಮ್ಮ ಪ್ಲಾಟ್, ಇದು ನಮ್ಮ ಪಕ್ಕ, ನಮ್ಮ ಪ್ಲಾಟ್ ಪಕ್ಕನೇ. ನೋಡಿ ಕಲರ್ ನೋಡಿ ಇವಾಗ ಎಷ್ಟು ಹಳದಿ ಕಾಣುತ್ತೆ. ಇಲ್ಲಿ ನೋಡಿ, ಇಲ್ಲಿ ಹಳದಿ ಎಲ್ಲ ಎಲೆಗಳೆಲ್ಲ ಹಳದಿ ಕಾಣುತ್ತೆ, ಎಲ್ಲ ರೋಗ ಒಣಗಿರೋ ಥರ ಎಲೆ ಎಲ್ಲ ನೋಡಿ. ನೋಡಿ ಇದಕ್ಕೂ ಇದಕ್ಕೂ ಎಷ್ಟು ವ್ಯತ್ಯಾಸ ಇದೆ ನೋಡಿ ನೀವೇ ಕಲರ್. ಇವ್ರು ನಮ್ಗಿಂತ ಮುಂಚೆ ಮಾಡಿದ್ದಿದು, ಇದು ಜುಲೈ ಎಂಡಿಂಗ್ ಏನು ಮಾಡಿದ್ದಾರೆ ಅವರು. ನಾವು ಆಗಸ್ಟ್ 7, 8 ನೋಡಿ, Golden Soil ಬಳಸಿ ನೀವು ಇಳುವರಿನ ಪಡ್ಕೋಬೋದು ಚೆನ್ನಾಗಿ. ಮತ್ತು ಭೂಮಿಯಲ್ಲಿ ಫಲವತ್ತತೆ ಕಾಕೊಳ್ಳಿಕ್ಕೆ ಹೆಲ್ಪ್ ಆಗುತ್ತೆ ನಿಮಗೆ. ಮೇಜರ್ ಇರೋದೇ ಅದು. ಭೂಮಿ ಸ್ಟ್ರಾಂಗ್ ಇದ್ರೇ ನಾವು ಯಾವುದೋ ಒಂದು ಮುಂದೆ ಯಾವುದೇ ಒಂದು ಬೆಳೆ ಮಾಡಲಿಕ್ಕೆ ಇನ್ನೊಂದಕ್ಕೆ ಹೆಲ್ಪ್ ಆಗುತ್ತೆ ಅನ್ನೋದು ನನ್ನ ಕಾನ್ಸೆಪ್ಟು. ನೋಡ್ಬೋದು, ತುದಿಯಿಂದ ಹಿಡಿದು ಕೊನೆಯವರೆಗೂ ಒಂದೇ ಗ್ರೋತು ನೋಡ್ತಾ ಇರ್ಬೋದು ನೀವೀಗ. ನೋಡಿ, ಮೂರು ಗದ್ದೆದಲ್ಲಿ ಎಲ್ಲೂ ಇದಾಗಿಲ್ಲ, ಗ್ರೋತು ಹ್ಯಾಂಪರ್ ಆಗಿಲ್ಲ, ಸ್ಟೇಬಲ್ ಇದೆ ಗ್ರೋತು. ಕಾಣಿಸ್ತಾ ಇದೆ ನಿಮಗೀಗ, ತೋರಿಸ್ತಾ ಇದ್ದೇನೆ. ಫುಲ್ ಗದ್ದೆನ ಕವರ್ ಆಗಿದೆ ಈಗ. ನೋಡಿ ನೋಡಿ, ಆ ಮೇಲ್ಗಡೆ ಗದ್ದೆನೂ ಕಾಣಿಸುತ್ತೆ ನಿಮಗೆ. ಇದು ಮೂರು ಗದ್ದೆ ಇದೆ ಇದು. ಲಾಸ್ಟ್ ಟೈಮ್ ವಿಡಿಯೋ ಮಾಡಿದಾಗ ಹೇಳಿದ್ದೆ ನಾನು, ಆ TC point out ಮಾಡಿ ಅಥವಾ ಅದು ಕಂಬ ಇಲ್ಲ ಅದು ಮಾವಿನ ಗಿಡ ನೋಡಿ ಅಂತ ಹೇಳಿದ್ದೆ. ನೋಡಿ, ನೀವು ನೋಡ್ಬೋದು. ಗೋಲ್ಡನ್ ಸಾಯಿಲ್ದಲ್ಲಿ 40 ಕ್ವಿಂಟಲ್ಗಿಂತ ಜಾಸ್ತಿನೂ ತೊಗೋಬೋದು ಅಂತ ಮೊನ್ನೆ ಹೇಳಿದ್ದೆ ನಾನು ವೀಡಿಯೋದಲ್ಲಿ. ತೆಗಿಬೋದು 40, 45, 50ರ ಮಟ್ಟ ತೆಗಿಬೋದು. ನೋಡ್ಬೋದು ನೀವು ಮರಿಗಳ ಸಂಖ್ಯೆಗಳು ಸಹ ಎಷ್ಟು ಹೆಚ್ಚಾಗಿದೆ. 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 8, 19, 20, 21, 22, 23, 24 ಮರಿಯಾಗಿದೆ. ಮೊನ್ನೆ ವಿಡಿಯೋ ಮಾಡಿದಾಗ 14, 15 ಇತ್ತು. 21ನೇ ತಾರೀಕಿಗೆ 21 ಆಗಸ್ಟಿಗೆ ಮಾಡಿದ್ದೆ. ಇವತ್ತು ಸೆಪ್ಟೆಂಬರ್ 1. ನೋಡ್ಬೋದು ನೀವು ಎಷ್ಟು ಕಲರ್ದಲ್ಲಿ ವ್ಯತ್ಯಾಸ ಆಗಿದೆ, ಮರಿಗಳ ಸಂಖ್ಯೆ ಆಗಿದೆ ಮತ್ತು ಸಾಲಿಂದ ಸಾಲು ಕೂಡಿಬಿಟ್ಟಿದೆ ಈಗ. ಸಾಲು ಮುಂಚೆ ವಿಡಿಯೋದಲ್ಲಿ ನೋಡಿದರೆ ಗೊತ್ತಾಗುತ್ತೆ. ನೋಡಿ, Golden Soil company product use ಮಾಡಿ 30 ಗುಂಟೆ ಇದೆ ಅಂತ ಹೇಳಿದ್ದೆ ನಾನು. 20ನೇ ತಾರೀಕೆ ಸ್ಪ್ರೇ ಮಾಡ್ತಾಯಿದ್ದೇವೆ. 4 ದಿನಕ್ಕೆ ಇದು ಏನೇನು ಚೇಂಜಸ್ ಆಗುತ್ತೆ ನಿಮ್ಗೆ ತೋರಿಸ್ತೇವೆ. ಈಗ ನೋಡ್ಬೋದು ನೀವು, ಮರಿಗಳ ಸಂಖ್ಯೆನೂ ಚೆನ್ನಾಗಿ ಬಂದಿದೆ. ಅರ್ಗೋ ಪವರ್ ಯೂಸ್ ಮಾಡಿ ಬೀಜೋಪಚಾರ ಮಾಡಿದ್ದು ಇದಕ್ಕೆ ಮುಂಚೆ, ಭತ್ತ ಬಿತ್ತುವ ಮುಂಚೆ ಬೀಜೋಪಚಾರ ಮಾಡಿದ್ದು. ಈ ಮರಿಗಳ ಸಂಖ್ಯೆ ನೋಡಿ, 1, 2, 3, 4, 5, 6, 7, 8, 9, 10, 11, 12 ಮರಿ ಹೊಡೆದಿದೆ. ಇದನ್ನು ಬಿಟ್ಟು ಚಿಕ್ಕದು ಬಿಟ್ಟರು 13 ಮರಿ ಬಂದಿದೆ ಇದು. ಇವಾಗ 12 ದಿನಕ್ಕೆ ಮರಿ ಚೆನ್ನಾಗಿ ಬಂದಿದೆ ಇದು. ಅರ್ಗೋ ಪವರ್ ಎಲ್ಲ ಹಾಕಿದ್ದೇವೆ ಈಗ. ಈಗ veg power green gold spray ಮಾಡ್ತಾಯಿದ್ದೀವಿ. ಸತತ ಹೆಂಗೆ ಹೆಂಗೆ ಸ್ಪ್ರೇ ಮಾಡುತ್ತೋ ಚೇಂಜಸ್ ಆಗುತ್ತೆ, ಎಲ್ಲ ಅಪ್ಡೇಟ್ ಕೊಡ್ತೀವಿ. ನೋಡ್ಬೋದು ನೀವು, ನಿಮ್ಮ ಐಡೆಂಟಿಫಿಕೇಷನ್ ಯಾವುದೇ ಒಂದು ಲ್ಯಾಂಡ್ಮಾರ್ಕ್ ಗುರುತು ಮಾಡ್ಕೋಬೋದು.
ಅರ್ಗೋ ಪವರ್ ಏರ್ಚಿ ಭತ್ತ ನಾಟಿ ಮಾಡಿದ್ದೀವಿ. ಈಗ veg power green gold spray ಮಾಡ್ತೀವಿ. ನಮಸ್ತೆ ಫ್ರೆಂಡ್, ನನ್ನ ಹೆಸರು ನಾಗನಗೌಡ ಪಾಟೀಲು, ಬೆಳಗಾವಿ ಡಿಸ್ಟಿಕ್ಕು, ಬೆಳಗಾವಿ ತಾಲೂಕು, ದೇವಗಿರಿ ಎಂಬ ಗ್ರಾಮ. ನಾವು Golden Soil ಕಂಪ್ನಿಯ ವೆಜ್ ಪವರು ಗ್ರೀನ್ ಗೋಲ್ಡು ಭತ್ತಕ್ಕೆ ಸುಮಾರು 3 ವರ್ಷದಿಂದ ಬಳಸ್ತಾ ಇದ್ದೇವೆ. ಈಗ ಅರ್ಗೋ ಪವರು ಕೆಳಗಡೆ ಹಾಕಿದ್ದು, ಬೀಜೋಪಚಾರ ಮಾಡಿದ್ದು ಇದಕ್ಕೆ. ಈಗ 21ನೇ ತಾರೀಕಿಗೆ veg power green gold spray ಕೊಟ್ಟಿದ್ದು. ಇದಕ್ಕೆ ಡ್ರಂಚಿಂಗ್ ಮಾಡಿದ್ದೀವಿ, ಪ್ಲಸ್ ಮೇಲೆ ಸ್ಪ್ರೇನೂ ಮಾಡಿದ್ದು. ನೋಡ್ಬೋದು ನೀವು ಮರಿಗಳ ಸಂಖ್ಯೆಗಳು ಸಹ 23, 24 ಮರಿ ಆಗಿದೆ. ಮೊನ್ನೆ ವಿಡಿಯೋ ಮಾಡಿದಾಗ 14, 15 ಇತ್ತು. 21ನೇ ತಾರೀಕಿಗೆ 21 ಆಗಸ್ಟಿಗೆ ಮಾಡಿದ್ದೆ. ಈಗ ಸೆಪ್ಟೆಂಬರ್ 1. ನೋಡ್ಬೋದು ನೀವು ಎಷ್ಟು ಕಲರ್ದಲ್ಲಿ ವ್ಯತ್ಯಾಸ ಆಗಿದೆ, ಮರಿಗಳ ಸಂಖ್ಯೆ ಆಗಿದೆ ಮತ್ತು ಸಾಲಿಂದ ಸಾಲು ಕೂಡಿಬಿಟ್ಟಿದೆ. ಈಗ ಸಾಲು ಮುಂಚೆ ವಿಡಿಯೋದಲ್ಲಿ ನೋಡಿದರೆ ಗೊತ್ತಾಗುತ್ತೆ ನೋಡಿ. Golden Soil company product use ಮಾಡಿ 30 ಗುಂಟೆ ಇದೆ ಅಂತ ಹೇಳಿದ್ದೆ ನಾನು. ನೋಡ್ಬೋದು ನೋಡಿ, ರೂಟ್ಗಳ ಡೆವಲಪ್ಮೆಂಟು ಚೆನ್ನಾಗಾಗಿದೆ ಇದರಲ್ಲಿ. ನೋಡ್ಬೋದು ನೀವು. ಕಲರು ಪೂರಾ ಗ್ರೀನೆಸ್ ಬಂದುಬಿಟ್ಟಿದೆ. ಮೊದಲು ಇಷ್ಟು ಗ್ರೀನೆಸ್ ಇರಾಕಿಲ್ಲ ಇದು. ನೋಡ್ಬೋದು, ಚೆನ್ನಾಗಿ ಬಳಸಿದರೆ ಗೋಲ್ಡನ್ ಸಾಯಿಲ್ದಲ್ಲಿ 40 ಕ್ವಿಂಟಲ್ಗಿಂತ ಜಾಸ್ತಿನೂ ತೊಗೋಬೋದು ಅಂತ ಮೊನ್ನೆ ಹೇಳಿದ್ದೆ ನಾನು ವೀಡಿಯೋದಲ್ಲಿ. ತೆಗಿಬೋದು 40, 45, 50ರ ಮಟ್ಟ ತೆಗಿಬೋದು.
ಬೆಳಗಾವಿ ತಾಲೂಕಿನ ನಾಗನಗೌಡ ಪಾಟೀಲ್ ಎಂಬ ರೈತರು ವೃತ್ತಿಯಲ್ಲಿ ವಕೀಲರಾಗಿದ್ದು, ಸಾವಯವದಲ್ಲಿ ಸತತವಾಗಿ 3 ವರ್ಷದಿಂದ Golden Soil ಗೊಬ್ಬರಗಳನ್ನು ಬಳಸಿ ಭತ್ತದ ಬೆಳೆಯನ್ನು ಬೆಳೆಯುತ್ತಿದ್ದಾರೆ. ರಾಸಾಯನಿಕ ಗೊಬ್ಬರಗಳನ್ನು ಬಳಸದೆ ಭತ್ತದ ಬೆಳೆ ಬೆಳೆಯಬಹುದೇ ಎಂದು ಯೋಚಿಸುವಂತಹ ರೈತರು, ಅತ್ಯುತ್ತಮ ಇಳುವರಿ ಬರುವುದೇ ಎಂದು ಆಲೋಚಿಸುವಂತಹ ರೈತರು, 3 ವರ್ಷದಿಂದ ಸತತ ಅನುಭವವನ್ನು ಪಡೆದ ನಾಗನಗೌಡ ಪಾಟೀಲ್ ರೈತರು ಅದ್ಭುತವಾಗಿ ಇಳುವರಿ ಬರುವ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ಈ ವಿಡಿಯೋವನ್ನು ಮಾಡಿ ಕಳಿಸಿರುವುದು ನಿಜಕ್ಕೂ ಪ್ರಶಂಸನೀಯವಾಗಿದೆ.